ನಮಸ್ಕಾರ ವೀಕ್ಷಕರೇ, ಮಾಘ ಸ್ನಾನ ಮತ್ತು ಮಾಘ ಪುರಾಣದ ಮಹಿಮೆಯನ್ನು ಸಾರುವ ಈ ಮಾಘ ಪುರಾಣದ ಮುಂದಿನ ಅಧ್ಯಾಯ 15ನೇ ಅಧ್ಯಾಯಕ್ಕೆ ಹೋಗೋಣ. ವಸಿಷ್ಠರು ದಿಲೀಪ ಮಹಾರಾಜನಿಗೆ ಹೇಳಿದರು, ಶಿವನು ಪಾರ್ವತಿಗೆ ನಿರೂಪಿಸಿದ ಮಾಘಮಾಸ ಮಹಿಮೆಯನ್ನು ಕೇಳಿದೆಯಷ್ಟೇ. ಈಗ ನಾನು ಬ್ರಾಹ್ಮಣ ಪತ್ನಿಯೊಬ್ಬಳು ತನ್ನ ಪತಿಯೊಡನೆ ಸ್ವರ್ಗಕ್ಕೆ ಹೋದ ಪ್ರಸಂಗವನ್ನು ಹೇಳುತ್ತೇನೆ, ಕೇಳು ಎಂದರು. ಪೂರ್ವಕಾಲದಲ್ಲಿ ಕಾಶ್ಮೀರ ಪ್ರಾಂತ್ಯಕ್ಕೆ ಸೇರಿದ ಗ್ರಾಮವೊಂದರಲ್ಲಿ ಚತುರ್ವೇದ ಪಂಡಿತನೂ ಸದಾಚಾರಶೀಲನೂ ಆದ ಸುಬುದ್ಧಿ ಎಂಬ ಬ್ರಾಹ್ಮಣನಿದ್ದನು. ಆತನು ವೇದಗಳನ್ನು ಅರ್ಥಸಹಿತವಾಗಿ ವಿವರಿಸಬಲ್ಲ ವಿದ್ವಾಂಸನಾಗಿದ್ದ. ವಿದ್ಯಾವಂತನಾಗಿರುವಂತೆಯೇ ಆತನು ವಿನಯಶಾಲಿಯೂ ಆಗಿದ್ದನು. ಅನೇಕ ಮಂದಿ ಶಿಷ್ಯರು ಆತನಲ್ಲಿ ಪಾಠವನ್ನು ಕಲಿಯುತ್ತಿದ್ದರು. ಸುಬುದ್ಧಿಗೆ ಸುಶೀಲಾ ಎಂಬ ಅತಿ ರೂಪವತಿಯೂ ಗುಣಭರಿತಳೂ ಆದ ಮಗಳಿದ್ದಳು. ಆಕೆಯ ರೂಪ ಎಂತಹವರನ್ನೂ ಮರಳು ಮಾಡುವಂತಿತ್ತು. ತನ್ನ ಮಗಳನ್ನು ಯಾರಿಗೆ ಕೊಟ್ಟು ವಿವಾಹ ಮಾಡಿಕೊಡಲಿ ಎಂದು ತಂದೆಯು ಸದಾ ಯೋಚನೆ ಮಾಡುತ್ತಿದ್ದನು. ಹೀಗಿರಲು ಒಂದು ದಿನ ಸುಶೀಲೆಯು ತನ್ನ ಸ್ನೇಹಿತೆಯರೊಡನೆ ತೋಟದಲ್ಲಿ ಚೆಂಡಿನಾಟವಾಡುತ್ತಿದ್ದಾಗ ಅದು ಆಚೆಗೆ ಬಿದ್ದು ಹೋಯಿತು. ಮಧ್ಯ ಬೇಲಿಯಿತ್ತು. ಚೆಂಡನ್ನು ತೆಗೆದುಕೊಡಲು ಯಾರನ್ನು ಕೇಳಲಿ ಎಂದು ಅವಳು ಯೋಚಿಸುವಷ್ಟರಲ್ಲಿ ತನ್ನ ತಂದೆಯ ಶಿಷ್ಯನಾದ ಸುಮಿತ್ರನೆಂಬ ಯುವಕನನ್ನು ಕಂಡಳು. ಸುಮಿತ್ರನು ದೃಢಕಾಯನು ಸುಂದರಾಂಗನೂ ಆದ ಯುವಕ. ಆತನು ಪೂಜಾದ್ರವ್ಯಗಳನ್ನು ತರಲು ಅಡವಿಗೆ ಬಂದಿದ್ದನು. ಆತನ ಅಂಗಸೌಷ್ಠವ ಆಕರ್ಷಕವಾದ ನೇತ್ರಗಳನ್ನು ನೋಡಿದ ಸುಶೀಲೆಯು ಮೋಹಪರವಶಳಾಗಿ ಮೈಮರೆತು ಅವನನ್ನೇ ತನಗರಿವಿಲ್ಲದಂತೆ ಹಿಂಬಾಲಿಸಿದಳು. ಸುಮಿತ್ರನು ಕಾಡಿನ ಒಳಭಾಗವನ್ನು ಹೊಕ್ಕನು. ಅಲ್ಲಿ ಸುಂದರವಾದ ಕೊಳಗಳು, ಹಂಸ ಪಕ್ಷಿಗಳು, ನಲಿಯುವ ನವಿಲುಗಳು ಎಲ್ಲವೂ ಪ್ರಕೃತಿ ಸೌಂದರ್ಯವನ್ನು ಬಹು ರಮ್ಯಗೊಳಿಸಿದವು. ಅಲ್ಲಿ ಸುಗಂಧ ಬೀರುತ್ತಿದ್ದ ಮಲ್ಲಿಗೆ, ಸಂಪಿಗೆ, ಜಾಜಿ ಈ ಹೂಗಳ ಮತ್ತಿನಲ್ಲಿ ಆಕೆಯ ಯೌವನ ಹುಚ್ಚೆದ್ದು ಗರಿಗೆದರಿತು. ಅವಳು ಸುಮಿತ್ರನ ಬಳಿ ಸಾರಿ, ಹೇ ಸುಂದರಾಂಗ, ನಿನ್ನ ನೋಡಿದಾಕ್ಷಣ ನನ್ನನ್ನು ನಾನೇ ಮರೆತ ಹಾಗಾಯಿತು. ನನ್ನ ಮನಸ್ಸು ಈಗ ಹಿಡಿತದಲ್ಲಿಲ್ಲ. ನನ್ನನ್ನು ಆಲಿಂಗಿಸಿ ಸುಖಪಡಿಸು ಎಂದು ಬಲಾತ್ಕರಿಸಿದಳು. ಗುರುಪುತ್ರಿಯ ಈ ಅನಿರೀಕ್ಷಿತವಾದ ಮಾತಿನಿಂದ ಸುಮಿತ್ರನಿಗೆ ತುಂಬ ಆಶ್ಚರ್ಯವಾಯಿತು. ಆತನು ಸ್ವಲ್ಪ ಚೇತರಿಸಿಕೊಂಡು, ಹೇ ಗುರುಪುತ್ರಿ, ಇಂದು ನಿನಗೇನಾಗಿದೆ? ನಾನು ನೀನು ಸಮವಯಸ್ಕರಾದರೂ ಭ್ರಾತೃ ಸಮಾನವಾದ ನನ್ನ ಮೇಲೆ ನಿನಗೇಕೆ ಈ ಮೋಹದ ದೃಷ್ಟಿ? ನೀನು ನನ್ನ ಗುರುಪುತ್ರಿ, ಎಂದೆಂದಿಗೂ ನಾನು ನಿನ್ನನ್ನು ಕಾಮದ ದೃಷ್ಟಿಯಿಂದ ನೋಡಲಾರೆ. ನಿನ್ನಂತಹ ಬುದ್ಧಿಶಾಲಿಯಾದ ಕನ್ಯೆ ಹೀಗೆ ಮಾಡಬಾರದು. ಈಗಾಗಲೇ ನಾನು ಬಂದು ತುಂಬ ಸಮಯವಾಗಿದೆ. ಗುರುಗಳ ಪೂಜೆಗೆ ತಡವಾಗಬಹುದು. ಬಾ, ಪೂಜಾ ದ್ರವ್ಯಗಳನ್ನು ಕೊಂಡು ಆಶ್ರಮಕ್ಕೆ ಹೋಗೋಣ ಎಂದು ಆಕೆಗೆ ಬುದ್ಧಿ ಮಾತುಗಳನ್ನು ಹೇಳಿದನು. ಸುಮಿತ್ರನ ಮಾತುಗಳನ್ನು ಆ ಕನ್ಯೆಯ ಮತ್ತವಾದ ಮನಸ್ಸಿಗೆ ಅರ್ಥವಾಗಲೇ ಇಲ್ಲ. ಏ ಸುಂದರಾಂಗ, ನನ್ನ ಸರ್ವಸ್ವವನ್ನೂ ನಿನಗೆ ನಾನೇ ಅರ್ಪಿಸಿರುವಾಗ ಹೀಗೆ ತಿರಸ್ಕರಿಸುವುದು ಪುರುಷನ ಅದುವೇ ಅಲ್ಲವೇ? ಹೆಣ್ಣು, ಚಿನ್ನ, ಅಮೃತ, ಧನ, ವಿದ್ಯೆ ತಾನೇ ತಾನಾಗಿ ಅರಸಿ ಬಂದಾಗ ತಿರಸ್ಕಾರ ಮಾಡುವುದು ಮೂರ್ಖತನವೇ ಸರಿ. ನಾನು ಒಂಟಿಯಾಗಿ ಮನೆಗೆ ವಾಪಸ್ಸಾಗಲಾರೆ. ನನ್ನ ಮನೆಯವರು ನನ್ನನ್ನು ಹುಡುಕುತ್ತಿರಬಹುದು. ನೀನು ಮನೆಗೆ ಹೋದಾಗ ನನ್ನ ತಂದೆ ನಾನು ಎಲ್ಲಿ ಎಂದು ಕೇಳದೇ ಇರಲಾರರು. ನಾವಿಬ್ಬರೂ ಒಟ್ಟಿಗೆ ಮನೆಗೆ ಹೋಗೋಣ. ಅದಕ್ಕೆ ಮೊದಲು ನಾವಿಬ್ಬರು ಶರೀರ ಸುಖವನ್ನು, ಯೌವನದ ಸವಿಯನ್ನು ಅನುಭವಿಸೋಣ ಬಾ ಎಂದು ಆ ಯುವಕನನ್ನು ಸಮಾಗಮನಕ್ಕೆ ಬಲಾತ್ಕರಿಸಿದಳು. ವಿಧಿಯಿಲ್ಲದೆ ಸುಮಿತ್ರನು ಆ ಸುಂದರ ಕಾನನದಲ್ಲಿ ವೃಕ್ಷಗಳ ನಡುವೆ ಆ ಕನ್ಯೆಯೊಡನೆ ಸುರತ ಸುಖವನ್ನು ಅನುಭವಿಸಲೇಬೇಕಾಯಿತು. ಹೀಗೆ ಸೂರ್ಯಾಸ್ತವಾದರೂ ಅವರಿಬ್ಬರು ಪುಷ್ಪ ಹಾಗೂ ಪೂಜಾದ್ರವ್ಯಗಳೊಡನೆ ಆಶ್ರಮ ತಲುಪಿದರು. ತಂದೆಯು ಆಯಾಸಗೊಂಡು ಮಗಳನ್ನು ನೋಡಿ ಉಪಚರಿಸಿದನು. ಆಕೆಯು ಏನೂ ಅರಿಯದವಳಂತೆ ನಟಿಸಿದಳು. ಕೆಲವು ದಿನಗಳ ಬಳಿಕ ಸುಶೀಲೆಯನ್ನು ಇನ್ನೊಬ್ಬ ಬ್ರಾಹ್ಮಣ ಯುವಕನೊಡನೆ ಮದುವೆ ಮಾಡಲಾಯಿತು. ಆತನು ಕೆಲವೇ ದಿನಗಳಲ್ಲಿ ಮರಣಿಸಿದನು. ಸುಶೀಲೆಯು ಬೇಗ ವಿಧವೆಯಾದಳು. ಆಗ ತಂದೆಯು ಮಗಳಿಗೆ ಒದಗಿದ ಅಕಾಲ ವೈಧವ್ಯದ ಬಗ್ಗೆ ಅತೀವ ದುಃಖವನ್ನು ವ್ಯಕ್ತಪಡಿಸಿದನು. ಅದೇ ಸಮಯಕ್ಕೆ ಸಿದ್ಧಪುರುಷನೊಬ್ಬನು ಅಲ್ಲಿಗೆ ಬಂದನು. ಆತನು ದುಃಖಿತನಾದ ವಿಪ್ರನನ್ನು ನೋಡಿ, ಸ್ವಾಮಿ, ನಿಮ್ಮ ದುಃಖಕ್ಕೆ ಕಾರಣವೇನು ಎಂದು ಕೇಳಿದನು. ಆಗ ಸುಬುದ್ಧಿಯು ತನ್ನ ದುಃಖವನ್ನು ಏನೆಂದು ಹೇಳಲಿ? ಈ ಹುಡುಗಿ ನನ್ನ ಮಗಳು, ಈಕೆಯ ಪತಿ ಮೃತನಾಗಿದ್ದಾನೆ. ಇವಳನ್ನು ಬಿಟ್ಟು ನಮಗೆ ಬೇರೆ ಯಾರೂ ದಿಕ್ಕಿಲ್ಲ. ಇವಳ ವೈಧವ್ಯವನ್ನು ನೋಡಿದಾಗ ನನ್ನ ಎದೆಯೊಡೆಯುತ್ತದೆ. ಆಕೆಯ ಈ ದುಸ್ಥಿತಿಗೆ ಕಾರಣವೇನು? ನಾವು ಯೋಗಿಗಳಂತೆ ತೋರುವಿರಿ, ಇದಕ್ಕೆ ಕಾರಣ ಪರಿಹಾರ ಹೇಳಿ ಎಂದು ಭಿನ್ನಯಿಸಿದನು. ಸಿದ್ಧಪುರುಷನು ಕೆಲ ಕಾಲ ಯೋಚಿಸಿ ತನ್ನ ದಿವ್ಯದೃಷ್ಟಿಯಿಂದ ಗ್ರಹಿಸಿ, ಏ ಮಹರ್ಷಿ, ನಿನ್ನ ಪುತ್ರಿಯು ಪೂರ್ವಜನ್ಮದಲ್ಲಿ ಕ್ಷತ್ರಿಯ ಕನ್ಯೆಯಾಗಿದ್ದಳು. ಈಕೆಗೆ ಪರಪುರುಷನೊಬ್ಬನ ಸಂಪರ್ಕವಿತ್ತು. ಒಂದು ರಾತ್ರಿ ಆಕೆಯು ತನ್ನ ಪತಿಯನ್ನು ಕೊಂದಳು. ಈ ಭಯಾನಕ ದೃಶ್ಯವನ್ನು ನೋಡಲಾರದೆ ತಾನೂ ಸತ್ತು ಹೋದಳು. ಈ ಘೋರ ಪಾತಕದಿಂದಲೇ ಇವಳಿಗೆ ಈ ಜನ್ಮದಲ್ಲಿ ವೈಧವ್ಯ ದುಃಖವೂ ಒದಗಿದೆ. ನಿನ್ನ ಮಗಳಾಗಿ ಈಕೆ ಜನಿಸಿದುದರ ಹಿನ್ನೆಲೆಯೂ ಇದೆ. ಕೆಲವು ಜನ್ಮಗಳ ಹಿಂದೆ ನಿನ್ನ ಮಗಳು ಮಾಘಸ್ನಾನ ಮಾಡಿ ಮುತ್ತೈದೆಯರೊಡನೆ ನದಿ ತೀರದಲ್ಲಿ ಗೌರಿ ಪೂಜೆಯನ್ನು ಮಾಡಿದ್ದರ ಫಲವಾಗಿ ಈಕೆಗೆ ಈ ಜನ್ಮ ಒದಗಿತು. ಈ ಪುಣ್ಯದಿಂದಲೇ ಆಕೆ ನಿನ್ನಂತಹ ಸತ್ಪುರುಷನ ಮನೆಯಲ್ಲಿ ಜನಿಸಿದ್ದಾಳೆ. ಆದರೆ ಆಕೆ ಮಾಡಿದ ಪತಿಹತ್ಯೆಯ ಪರಿಣಾಮವಾಗಿ ವೈಧವ್ಯ ದುಃಖ ಬಂದಿದೆ. ಈ ಜನ್ಮದಲ್ಲಿ ನಿನ್ನ ಮಗಳು ನಿನ್ನ ಶಿಷ್ಯನೊಡನೆ ರಹಸ್ಯವಾಗಿ ಅಡವಿಯಲ್ಲಿ ಆತನನ್ನು ಬಲಾತ್ಕಾರ ಮಾಡಿ ಸುರತವನ್ನು ಅನುಭವಿಸಿದ್ದಾಳೆ. ಈ ಪಾಪವೂ ಸೇರಿದಂತೆ ಅವಳಿಗೆ ಈ ದುಃಖ ಒದಗಿದೆ. ಮಾನವನು ತಾನು ಮಾಡಿದ ಪುಣ್ಯ ಪಾಪ ಎರಡರ ಫಲವನ್ನು ಅನುಭವಿಸಲಿಯೇ ತೀರಬೇಕು. ಇದು ತಪ್ಪಲಾರದು. ಹೀಗೆ ಆ ಯೋಗಿಯ ಮಾತನ್ನು ಕೇಳಿದ ಸುಬುದ್ಧಿಯು ಚಿಂತಾಕ್ರಾಂತನಾಗಿ, ಸ್ವಾಮಿ, ಮಗಳು ಮಾಡಿದ ಪಾಪಕ್ಕೆ ಕೋಪಗೊಳ್ಳಬೇಕೋ, ಆಕೆಯ ದುಃಖ ನೋಡಿ ಕನಿಕರ ಪಡಬೇಕೋ ತೋಚುತ್ತಿಲ್ಲ. ಈ ಸಮಸ್ಯೆಗೆ ನೀವೇ ಪರಿಹಾರ ಸೂಚಿಸಿ. ಹೇಗಾದರೂ ಮಾಡಿ ನನ್ನ ಅಳಿಯನನ್ನು ಬದುಕಿಸಬೇಕು ಎಂದು ವಿನಯಪೂರ್ವಕವಾಗಿ ಪ್ರಾರ್ಥಿಸಿದನು. ಆ ಸಿದ್ಧಿಪುರುಷನು, ಹೇ ಸುಬುದ್ಧಿಯೇ, ನಿನಗೆ ಉಪಕಾರ ಮಾಡಲೆಂದೇ ನಾನು ಇಲ್ಲಿಗೆ ಬಂದಿದ್ದೇನೆ. ಈಗ ನೀನು ಹೀಗೆ ಮಾಡು. ಮಾಘ ಮಾಸದಲ್ಲಿ ನಿನ್ನ ಮಗಳು ಪ್ರತಿನಿತ್ಯವೂ ಸೂರ್ಯೋದಯಕ್ಕೆ ಮುನ್ನ ಸ್ನಾನ ಮಾಡಲಿ, ಮುತ್ತೈದೆಯರೊಡನೆ ಗೌರೀದೇವಿಯನ್ನು ಪೂಜಿಸಲಿ. ಹೀಗೆ ಮಾಡಿದಲ್ಲಿ ಆಕೆ ಮಾಡಿದ ಪಂಚಮಹಾಪಾತಕಗಳು ನಿವಾರಣೆಯಾಗಿ ನಿನ್ನ ಅಳಿಯನೂ ಬದುಕುತ್ತಾನೆ ಎಂದು ನುಡಿದನು. ಈ ಪೂಜಾ ನಿಯಮಗಳನ್ನು ಆ ಯೋಗಿಯು ಸಾಂಗವಾಗಿ ವಿವರಿಸಿದನು. ಮಾಘ ಶುದ್ಧ ಬಿದಿಗೆಯ ದಿನ ಬೆಳಿಗ್ಗೆ ಸ್ನಾನಾದಿಗಳನ್ನು ಮುಗಿಸಿ ಮಡಿಯಿಟ್ಟು ಮುತ್ತೈದೆಯರ ಪಾದಗಳಿಗೆ ಅರಿಶಿಣ ಲೇಪಿಸಿ ಹಣೆಗೆ ಕುಂಕುಮವಿಟ್ಟು ಹೂ ನೀಡಿ ನಮಸ್ಕಾರ ಮಾಡಬೇಕು. ಅನಂತರ ಎರಡು ಜೊತೆ ಮರದ ಬಾಗಿನವನ್ನು ಸೀರೆ, ರವಿಕೆ, ತೆಂಗಿನಕಾಯಿ, ದಕ್ಷಿಣೆ ಸಹಿತ ತಾಂಬೂಲವಿಟ್ಟು ನೀಡಬೇಕು. ಅನಂತರ ಯಥಾಶಕ್ತಿ ಮುತ್ತೈದೆಯರಿಗೆ ಭೋಜನವನ್ನು ಮಾಡಿಸಿ ಸತ್ಕರಿಸಬೇಕು. ಹೀಗೆ ಮಾಡಿದರೆ ನಿನ್ನ ಮಗಳು ಮಾಡಿದ ಪರಪುರುಷ ಸಂಘ ದೋಷವೂ ಪರಿಹಾರವಾಗುತ್ತದೆ. ಕೆಲವು ಪುರುಷರು ಸೂರ್ಯೋದಯಕ್ಕೆ ಮುನ್ನ ಚಳಿಯಲ್ಲಿ ನದಿ ಸ್ನಾನ ಮಾಡಲು ಹಿಂಜರಿಯುತ್ತಾರೆ. ಅಂತಹವರ ಪತ್ನಿಯರು ಅವರನ್ನು ಪ್ರೇಮದಿಂದ ಪ್ರೋತ್ಸಾಹಿಸಿ ಸ್ನಾನಕ್ಕೆ ಕರೆದೊಯ್ಯಬೇಕು. ಗೃಹಿಣಿಯ ಗೃಹೇ ಮುಚ್ಯತೆ. ಗೃಹ ಎಂದರೆ ಮನೆ, ಗೃಹಿಣಿ ಎಂದರೆ ಮನೆಯೊಡತಿ. ಆಕೆ ಇದ್ದರೆ ಮಾತ್ರ ಮನೆಗೆ ಶೋಭೆ. ಆದ ಕಾರಣ ಗೃಹಿಣಿಯಾದವಳು ತಾನು ತಪ್ಪದೇ ಮಾಘಸ್ನಾನವನ್ನು ಆಚರಿಸಿ ಇತರರನ್ನು ಪ್ರೋತ್ಸಾಹಿಸಬೇಕು. ಈ ಮಾಘ ಮಾಸದಲ್ಲಿ ನದಿ ಸ್ನಾನವೇ ಅಲ್ಲದೆ ಶ್ರೀಹರಿಯ ಕಥಾಶ್ರವಣ, ಪುರಾಣ ಶ್ರವಣ, ಸತ್ಸಂಗ, ಭಜನೆಗಳನ್ನು ತಪ್ಪದೇ ಆಚರಿಸಬೇಕು. ಈ ವ್ರತಕ್ಕಿಂತ ಉತ್ತಮವೂ ಶೀಘ್ರ ಫಲದಾಯಕವೂ ಆದ ವ್ರತ ಬೇರೊಂದಿಲ್ಲ. ಋಷಿಗಳು ಕೂಡ ಮಾಘಸ್ನಾನ ಫಲದಿಂದ ತಮ್ಮ ತಪೋಬಲವನ್ನು ಹೆಚ್ಚಿಸಿಕೊಂಡು ತೇಜಸ್ಸು ಪಡೆಯುತ್ತಾರೆ. ಮತಿಹೀನರು, ಕುಷ್ಠಾದಿ ವ್ಯಾಧಿ ಪೀಡಿತರು, ಉದರಶೂಲೆಯಿಂದ ನರಳುವವರು ಯಾರೇ ಆಗಲಿ ಮಾಘಸ್ನಾನವನ್ನು ಶ್ರದ್ಧಾಭಕ್ತಿಗಳಿಂದ ಆಚರಿಸಿದರೆ ಶೀಘ್ರ ಫಲ ಪಡೆಯುವರು. ಸ್ತ್ರೀ, ಪುರುಷ, ವೃದ್ಧ, ಬಾಲಕರು ಯಾರೇ ಆಗಲಿ ಈ ಸ್ನಾನವನ್ನು ಮಾಡಿ ಫಲಭಾಗಿಗಳಾಗಬಹುದು. ಆದರೆ ಡಾಂಬಿಕತೆಯಿಂದ ಹೊಗಳಿಕೆಗಾಗಿ ಈ ವ್ರತವನ್ನು ಆಚರಿಸಿದರೆ ಫಲ ಸಿಗುವುದಿಲ್ಲ.
ಎಲ್ಲವೂ ನಿರ್ಮಲ ಭಕ್ತಿ ನಿರಾಡಂಬರವಾಗಿ ಮಾಡಬೇಕು ಎಂದು ಸಿದ್ಧಿಪುರುಷನು ಸುಬುದ್ಧಿಗೆ ಉಪದೇಶಿಸಿದನು. ಶಿವನು ಹೇಳುತ್ತಾನೆ, ಹೇ ಪಾರ್ವತಿ, ಹೀಗೆ ಸಿದ್ಧಪುರುಷನು ಉಪದೇಶಿಸಿದಂತೆ ನಿಷ್ಠೆಯಿಂದ ಮಾಡಿದ ಮಾಘ ಸ್ನಾನಾಚರಣೆಯಿಂದ ಆ ಬ್ರಾಹ್ಮಣ ಕನ್ಯೆಯು ಮೃತನಾದ ಪತಿಯನ್ನು ಪಡೆದಳು ಎಂದು ಹೇಳಿದನೆಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ 15ನೇ ಅಧ್ಯಾಯವು ಸಂಪೂರ್ಣವಾಯಿತು.